हर हर महादेव, हर हर महादेव, तू ही आदि तू ही अंत, भक्ति का वेद।
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ಗಾಯತ್ರಿ ಹಾಸನ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮೂರು ಜಾತ್ರೆದ ಲಾಗ್ ಹಾಕ್ತಾಯಿದ್ದೀನಿ. ಪಾರ್ಟ್ 1 ಹಾಕಿದ್ದೀನಿ, ಇದು ಪಾರ್ಟ್ 2 ಇದು. ನೋಡಿ, 4 ಗಂಟೆಗೆ ದೇವಸ್ಥಾನದ ಹತ್ರ ಬಂದ್ವಿ. ಕೆಂಡ ಇರುತ್ತೆ 5 ಗಂಟೆಗೆ. ಸೌದೆ ಉರಿಸ್ತಾ ಇದ್ದಾರೆ ನೋಡಿ, ಬೆಂಕಿ ಎಲ್ಲ ಹಾಕಿದ್ದಾರೆ ಸೌದೆಗೆ. ಇದೆಲ್ಲ ಹುರಿದ್ಬಿಟ್ಟು ಕೆಂಡ ಆಗಬೇಕು, ಅಲ್ಲಿವರೆಗೂ ಉರಿಸ್ತಾ ಇರ್ತಾರೆ. ಒಳಗಡೆ ಬಂದ್ವಿ. ನೈಟೆಲ್ಲ ಪಾಪ ಎಲ್ಲ ನೋಡಿ ದೀಪ ಹಚ್ಕೊಂಡಿರ್ತಾರೆ, ಯಾರೂ ನಿದ್ದೆ ಮಾಡಲ್ಲ. ನೋಡಿ, ಎಲ್ಲರೂ ಇವಾಗ ಮನೆಗೆ ಹೋಗಿದ್ದಾರೆ, ಬೆಳಗಿನ ಜಾವ ಆಗೈತೆ, ರೆಡಿ ಆಗಿಬಿಟ್ಟು ಬರ್ತಾರೆ ಮತ್ತೆ ಇವಾಗ. ನೋಡಿ ಎಷ್ಟು ಚೆನ್ನಾಗಿದೆ, ಉರಿತಾನೇ ಇದೆ, ಯಾರೂ ನಿದ್ದೆ ಮಾಡಲ್ಲ ಇವರು. ದೀಪ ಹೋಗಬಾರ್ದು, ಅದಕ್ಕೋಸ್ಕರನೇ ಎಣ್ಣೆ ಹಾಕ್ಕೊಂಡಿರ್ತಾರೆ ಇಡೀ ರಾತ್ರಿ ಎಲ್ಲ. ನೋಡಿ, ದೇವರು ಈಗ ಹೊಳೆ ಹತ್ರದಿಂದ ಬಂದಮೇಲೆ ಬರೋವರೆಗೂ ಉರಿತಾನೇ ಇರಬೇಕು ದೇವರು ದೀಪ ಇದು. ನೋಡಿ, ಎಲ್ಲ ಡಿಸೈನ್ ಮಾಡಿ ಇಟ್ಕೊಂಡಿದ್ದಾರೆ, ಒಬ್ಬೊಬ್ಬರು ಒಂದೊಂದು ಕಡೆ ಇಟ್ಕೊಂಡಿರ್ತಾರೆ ಎಲ್ಲರೂ. ಅವ್ರವ್ರ ದೀಪಕ್ಕೆ ಎಣ್ಣೆ ಹಾಕ್ಕೊಂಡು ಕೂತ್ಕೊಂಡಿರ್ತಾರೆ ಇಡೀ ರಾತ್ರಿ ಎಲ್ಲ. ಈ ದೇವರಿಗೆ ನಾನ್ ವೆಜ್ ಆಗಲ್ಲ, ಸ್ವೀಟೇನೆ. ನೋಡಿ, ಇಲ್ಲೆಲ್ಲ ಪ್ರಸಾದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಬಾಳೆಹಣ್ಣು ರಸಾಯನ ಮಾಡ್ತಾರೆ. ಇಡೀ ಬಂದವ್ರಿಗೆಲ್ಲ ಆಗಬೇಕು, ರಿಲೇಷನ್ ಎಲ್ಲ ಬಂದಿರ್ತಾರೆ, ರಿಲೇಷನ್ಸು ಮನೆಗೆಲ್ಲರೂ ಸಂಬಂಧಿಕರು ಎಲ್ಲ, ಮತ್ತು ಊರವ್ರಿಗೆ ಎಲ್ರಿಗೂ ಆಗಬೇಕು ಪ್ರಸಾದ, ಆ ಥರ ಮಾಡ್ತಾರೆ. ಇಲ್ಲೆಲ್ಲ ನೈಟ್ ದೇವರಿಗೆಲ್ಲ ಅಲಂಕಾರ ಮಾಡಿದ್ದಾರೆ ನೋಡಿ. ನೈಟೇ ಮಾಡ್ದದು ಸುಣ್ಣ, ನೈಟೇ ಸುಣ್ಣನೇ ಹೊಡಿಬೇಕು, ಅದಕ್ಕೆ ಮುಂಚೆ ಹೊಡೆಯಲ್ಲ ಇಲ್ಲಿ. ನೋಡಿ, ತವರೆ ಹೂ ದಾವನ ಹೊಂಬಾಳೆಯಿಂದ ಎಷ್ಟು ಅಲಂಕಾರ ಮಾಡಿದ್ದಾರೆ ಅಂತ ತುಂಬ ನೋಡೋದಕ್ಕಂತೂ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ನೋಡೋದಕ್ಕೆ. ನೋಡಿ, ಇಡೀ ರಾತ್ರಿ ಎಲ್ಲ ಸುಣ್ಣ ಹೊಡೆದು ರೆಡಿ ಮಾಡಿಕೊಂಡು ಇರ್ತಾರೆ ಇಲ್ಲಿ. ನೋಡಿ, ಎಲ್ಲ ಹುಡುಗಿಯರೆಲ್ಲ ರೆಡಿಯಾಗಿ ಬಂದರು, ದೀಪ ಹಚ್ಚೋರೆಲ್ಲ. ನೋಡಿ, ಹೇಳ್ತಾ ಇದ್ದಾರೆ. ನೋಡಿ, ಇವಳು ನಮ್ಮ ಹುಡುಗಿನೇ. ಎಲ್ಲರೂ ಇವಾಗ ಬಂದಿದ್ದಾರೆ, ತುಂಬ ಜನ ಸೇರ್ತಾರೆ ಇಲ್ಲಿ. ನೋಡಿ, ಇವಳೊಬ್ಳು ನಮ್ಮ ಹುಡುಗಿನೇ, ಇವಳು ದೀಪ ಹಚ್ಚಿದ್ಲು ರಾತ್ರಿ ಎಲ್ಲ. ಇವಾಗ ರೆಡಿ ಆಗಿಬಿಟ್ಟು ಬಂದುಬಿಟ್ಟಿದ್ದಾಳೆ ಆಲ್ರೆಡಿ. ನೋಡಿ, ಇವಳು ನಮ್ಮ ದೊಡ್ಡಪ್ಪನ ಮಗಳು, ಇವಳು ನಮ್ಮ ಮಗಳೇನೆ. ನೋಡಿ, ಇವಳು ನಮ್ಮ ಹುಡುಗಿ, ಇವಳು ರಾತ್ರಿ ಎಲ್ಲ ಹಚ್ಕೊಂಡಿದ್ದಾಳೆ.
ಇದು ನಮ್ಮ ಫ್ರೆಂಡು, ಇದು ನಮ್ಮ ಅಕ್ಕ ಮಗಳು, ಇದು ಎಲ್ಲ ನಮ್ಮ ರಿಲೇಟಿವ್ ಹಚ್ಚಿರೋದು. ಇದು ನಮ್ಮೂರ ದೇವರು. ನೋಡಿ ಫ್ರೆಂಡ್ಸ್, ರಾತ್ರಿ ಎಲ್ಲ ಪ್ರತಿ ವರ್ಷ ಹಿಂಗೆ ಹಚ್ತೀವಿ.
ಹಾಕ್ತೀನಿ ಬಿಡು. ಎಣ್ಣೆ ಕವರ್ ಎಲ್ಲರೂ ಯಾರು ಜಾಡ್ತಾರೆ. ಸಾಕಾಯ್ತು ಒಂದೇ ಸರಿ ಎಣ್ಣೆ ಎಲ್ಲ, ಮತ್ತೆ ಮತ್ತೆ ಹಾಕ್ತಾರೆ.
ಹಾಂ, ಅಲ್ಲ, 2 ಕೆಜಿ.
ಹೌದಾ? ಹ್ಞೂ.
ಇಲ್ಲೇ ಕೂತಿದ್ದೆ, ಇಲ್ಲ ಎರಡ್ ಸಲ ಬಿಟ್ಟೆ, ಇಲ್ಲೇ ಕೂತಿತ್ತು. ಈಗ ಸ್ನಾನ
ನೋಡಿ, ಇವಳು ರಾತ್ರಿ ಎಲ್ಲ ಕೂತಿದ್ಲು, ದೀಪ ಹಚ್ಚಿ ನೋಡು ಒಳಗಡೆ ಹೋಗ್ತಾ ಇದ್ದಾಳೆ. ಇದೇ ಥರ ಹೋಗ್ಬೇಕು ಒಳಗಡೆ ದೇವರು ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ, ಯಾರೂ ನಿಂತ್ಕೊಂಡು ಹೋಗೋ ಇಲ್ಲ. ನೋಡಿ, ಹುಣಸೆ ಮರ ಆ ಥರ ಬೆಳೆದ್ಬಿಟ್ಟಿದೆ, ಒಂದೇ ಹುಣಸೆ ಮರ. ದೇವರು ಹುಣಸೆ ಮರದಮ್ಮ ಅಂತ ದೇವರಿದೆ ಇಲ್ಲಿ ಅದರಡಿನಲ್ಲಿ. ನೋಡಿ, ಎಲ್ಲರೂ ಹೋದರು. ದೇವ್ರಿಗೆ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ನೋಡಿ, ಇವರೇ ಎಲ್ಲ ಪೂಜೆ ಮಾಡೋದೆಲ್ಲ. ನೋಡಿ, ಇವರು ನಮ್ಮೂರು ಏರಿಯಾವರೇ, ಎಲ್ಲರೂ ರೆಡಿಯಾಗಿದ್ದಾರೆ. ನೋಡಿ, ಹೊರಗಡೆ ಬಂದ್ವಿ, ಜನ ಬರ್ತಾ ಇದ್ದಾರೆ ಒಬ್ಬೊಬ್ಬರೇ. ಅಲ್ಲೆಲ್ಲ ಗ್ರೂಪ್ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ನಮ್ಮೂರು ಜಾತ್ರೆ ಅಂತಲೂ, ವರ್ಷಕ್ಕೊಂದ್ಸರಿ ನಡೆಯೋದು. ನೋಡಿ, ಇಲ್ಲೆಲ್ಲ ಕೆಂಡ ಉರಿತಾನೆ ಇದೆ ಬೆಂಕಿ. ಇದೆಲ್ಲ ಹುರಿದ್ಬಿಟ್ಟು ಫುಲ್ಲು ಕೆಂಡ ಆಗಬೇಕು, ಅಲ್ಲಿವರೆಗೂ ಉರಿಸ್ತಾರೆ ಅದನ್ನು. ನೋಡಿ, ಊರೊಳಗಡೆ ಬಂತು ದೇವ್ರು. ಇವಾಗ 5 ಗಂಟೆ ಆಯಿತು ಬೆಳಗಿನ ಜಾವ. ನೋಡಿ ಎಷ್ಟು ಕುಣಿತಾ ಇದ್ದಾರೆ ಅಂತ. 5 ಗಂಟೆಗೆ ಬಂದ್ವಿ ನಾವು. ನೋಡಿ, ಇದು ಬೀರ್ಲಿಂಗೇಶ್ವರದ ಅಡ್ಡೆ ಇದು. ನೋಡಿ, ದೀಪ ಹೊಳೆ ಹತ್ರದಿಂದ ಬಂದಿರುತ್ತೆ, ಒಂದು 3-4 ಕಿಲೋಮೀಟ್ರದಿಂದ. ಆದ್ರೂ ದೀಪ ಹೋಗಲ್ಲ, ದೇವ್ರ ಸತ್ಯ ಅದು. ನೋಡಿ ಎಷ್ಟು ಜೋರಾಗಿ ಕುಣಿತಾರೆ, ಕುಣಿದ್ರೂ ದೀಪ ಹೋಗಲ್ಲ ಅದು. ಇದು ಕನ್ನಂಬಾಡಿ ಅಮ್ಮನ ಅಡ್ಡೆ, ಎಡಗಡೆ ಇರೋದು, ಬಲಗಡೆ ಇರೋದು ಬೀರ್ಲಿಂಗೇಶ್ವರದ ಅಡ್ಡೆ ಇದು. ಕರೆಕ್ಟಾಗಿ ಬೆಳಗಿನ ಜಾವ 5 ಗಂಟೆಗೆ ಬಂದುಬಿಡುತ್ತೆ. ನೋಡಿ, ಅಲ್ಲಿಂದ ಬಂದರು. ಇವಾಗ ಇಲ್ಲಿ ಕೆಂಡದ ಹತ್ರ ಬಂದಿದ್ದಾರೆ, ಇನ್ನೂ ಬೆಂಕಿ ಉರಿತಾನೇ ಇದೆ. ಇದೆಲ್ಲ ಸೌದೆ ಎಲ್ಲ ಹುರಿದ್ಬಿಟ್ಟು ಫುಲ್ಲು ಕೆಂಡ ಆಗಬೇಕು, ಅಲ್ಲಿವರೆಗೂ ಉರಿಸ್ತಾರೆ ಇದನ್ನು. ಇಲ್ಲೆಲ್ಲ ಹರಕೆ ಮಾಡ್ಕೊಂಡಿರ್ತಾರೆ. ನೋಡಿ, ಇವಳು ನನ್ನ ಫ್ರೆಂಡು, ಊರಲ್ಲಿ ಕದಾಳಲ್ಲಿ ಫ್ರೆಂಡು, ಅವಳ ಸೊಸೆಯವಳು. ನೋಡಿ, ಎಲ್ಲರೂ ದೇವ್ರ ನೋಡೋಕ್ಕೋಸ್ಕರ ಬಂದಿದ್ವಿ ಬೆಳಗ್ಗೆನೆ. ನಾವಂತೂ 4 ಗಂಟೆಗೆ ಬಂದ್ವಿ. ನೋಡಿ, ಅಡ್ಡೆ ಎಲ್ಲ ಎಷ್ಟು ಚೆನ್ನಾಗಿ ಕುಣಿಸ್ತಾರೆ ಅಂದರೆ. ನೋಡಿ, ಫುಲ್ ಜನ ಎಲ್ಲ ಬಂದರು ಇವಾಗ ಎಲ್ಲರೂ. ಇನ್ನೂ ಬರೋರು ಬರ್ತಾನೆ ಇದ್ದಾರೆ. ನೋಡಿ, ಅಲ್ಲೊಂದು ದೇವರಿದೆ, ಅಲ್ಲಿಗೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬರಲಿಕ್ಕೆ ಹೋಗ್ತಾ ಇದ್ದಾರೆ, ಅಡ್ಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬೀರ್ಲಿಂಗೇಶ್ವರ ಮತ್ತು ಕನ್ನಂಬಾಡಿ ಅಮ್ಮ. ಇಲ್ಲೆಲ್ಲ ಕೂತಿರೋರು ನಮ್ಮನೆಯವರೇ, ಎಲ್ಲ ಬಂದು ಬೆಳಗ್ಗೆನೇ ಕೂತ್ಕೊಂಡಿದ್ವಿ. ನೋಡಿ, ಇವಾಗೆಲ್ಲ ದೇವ್ರು ಕುಣಿಸ್ತಾರೆ ಇವಾಗ. ನೋಡಿ, ಕನ್ನಂಬಾಡಿ ಅಮ್ಮ ದೇವ್ರು ಬಂದಿರೋದು ಅವ್ರಿಗೆ. ಊರವ್ರು ಹಿರಿಯವರೆಲ್ಲ ತುಂಬ ಜನ ಸೇರಿರ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಕುಣಿಸ್ತಾ ಇದ್ದಾರೆ ಅಂತ. ಸುಮಾರು ಬೆಂಕಿ ಕೆಂಡ ಬೆಂಕಿ ಎಲ್ಲ ಆರಬೇಕದು, ಆಮೇಲೆ ಕೆಂಡ ಆಗೋದದು. ಕೆಂಡ ಅದು ಕೆಂಡನೇ ತುಣ್ಕೊಂಬರ್ತಾರೆ. ಎಲ್ಲ ಉಪವಾಸ ಇದ್ದು ಹರಕೆ ಮಾಡ್ಕೊಂಡಿರ್ತಾರೆ, ನಾವು ಕೆಂಡ ತುಳಿತೀವಿ ಅಂತ.
ನೋಡಿ ದೇವ್ರು ಎಷ್ಟು ಚೆನ್ನಾಗಿ ಕುಣಿಸ್ತಾ ಇದ್ದಾರೆ ಅಂತ. ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿರುತ್ತೆ ಜಾತ್ರೆ ಅಂತ ನಮ್ಮೂರು ಜಾತ್ರೆ. ಅಂದರೆ ಹಾಸನ ಡಿಸ್ಟಿಕ್ ಆಲೂರು ತಾಲೂಕು ಕದಾಳು ಅಂತ ನಮ್ಮೂರು ಗ್ರಾಮ ಅಲ್ಲಿ. ನೋಡಿ ಇಲ್ಲಿ ಪ್ಲೇಸ್ ಬೇಕು, ಜಾಗ ಬೇಕು, ಅದಕ್ಕೋಸ್ಕರ ಎಲ್ಲರೂ ಆ ಕಡೆ ಈ ಕಡೆ ಕಳಿಸ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಕುಣಿತಾರೆ ಅಂತ. ನೋಡಿ ಕರೆಕ್ಟಾಗಿ 5 ಗಂಟೆಗೆ ಬಂದುಬಿಡುತ್ತೆ ಹೊಳೆ ಹತ್ರದಿಂದ ದೇವರು. ನೋಡಿ ಎಲ್ಲ ಕುಣಿತಾ ಇದ್ದಾರೆ. ಎಷ್ಟು ಜನ ಎಲ್ಲ ಪ್ಲೇಸ್ ಬೇಕಲ್ಲ, ಅದಕ್ಕೋಸ್ಕರ ಎಲ್ಲರೂ ಆ ಕಡೆ ಈ ಕಡೆ ಕಳಿಸ್ತಾ ಇದ್ದಾರೆ. ನೋಡಿ ಚಾಟಿ ಇರುತ್ತೆ, ಚಾಟಿನಲ್ಲೇ ಹೊಡೆಯೋದು. ಒಬ್ಬೊಬ್ರಿಗೆ ಏಟು ಬಿದ್ದುಬಿಡುತ್ತೆ ಅದರಲ್ಲಿ. ನೋಡಿ ಕತ್ಲೇನೇ ಇದೆ, ಇನ್ನೂ ಬೆಳಕಾಗಿಲ್ಲ, ಆದ್ರೂ ಲೈಟಿಂಗ್ಸಲ್ಲಿ ಈ ಥರ ಕಾಣಿಸ್ತಾ ಇದೆ. ಬೀರ್ಲಿಂಗೇಶ್ವರ ದೀಪ ನೋಡಿ ಹೇಗೆ ಉರಿತಾ ಇರುತ್ತೆ ಅಂತ. ಎಷ್ಟು ಕುಣಿದ್ರೆ ಎಷ್ಟು ಗಾಳಿ ಬರಲಿ ಅದಂತೂ ಹೋಗಲ್ಲ, ಅದು ಬೀಳೋದು ಇಲ್ಲ ಆರೋದು ಇಲ್ಲ ದೀಪ ಅದು. ನೋಡಿ ಕನ್ನಂಬಾಡಿಯಮ್ಮ ದೇವ್ರು ಬಂದಿರೋದು ಅವ್ರಿಗೆ. ನೋಡಿ ಉದ್ಯೋಗದವ್ರು ಕುಣಿತಾ ಇರ್ತಾರೆ, ಅವ್ರ ಜೊತೆನೇ ಕುಣಿತಾರೆ. ನೋಡಿ ಎಷ್ಟು ಚೆನ್ನಾಗಿ ಕುಣಿತಾ ಇದ್ದಾರೆ ಅಂತ. ನೋಡಿ ಒಂದು ಪಾಪಗೆ ಹೆಗ್ಲ ಮೇಲೆ ಕೂರಿಸ್ಕೊಂಡಿದ್ದಾರೆ, ಕಾಣಿಸಲ್ಲ ಅಂತ. ಕಾಣಿಸೋದೇ ಇಲ್ಲ, ಕೊನೆ ಕೊನೆಗೆ ತುಂಬ ಜನ ಸೇರ್ಕೊಬಿಡ್ತಾರೆ. ಎಷ್ಟು ಹತ್ರ ನಿಂತ್ಕೊಂಡ್ರು ಹಿಂದೆ ತಳ್ಳಿಬಿಡ್ತಾರೆ ಜನ, ಅಷ್ಟು ಜನ ಇರ್ತಾರೆ ಇಲ್ಲಿ. ನೋಡಿ ಆಯಿತು, ಇವಾಗ ಇನ್ನೇನು ಕೆಂಡ ತುಳಿದು ಬಿಡ್ತಾರೆ ಟೈಮ್ ಆದಮೇಲೆ. ಬೆಳಗ್ಗೆ ಆಯಿತು, ಸ್ವಲ್ಪ ಬೆಳಕಾಯಿತು ನೋಡಿ, 6 ಗಂಟೆ ಆಯ್ತು ಇವಾಗ. ನೋಡಿ ಇವಾಗ ಕೆಂಡ ತುಳಿಯೋಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಎಲ್ರೂ. ಹತ್ರ ಬಂದುಬಿಟ್ರು ಎಲ್ಲರೂ. ನೋಡಿ ಕೆಂಡ ರೆಡಿ ಆಗಿದೆ, ಇವಾಗ ಕೆಂಡಕ್ಕೆ ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ನೋಡಿ ನಮ್ಮ ಚಿಕ್ಕಪ್ಪನೇ ಆಗ್ಬೇಕು ಅವರು. ಕೆಂಡಕ್ಕೆಲ್ಲ ಪೂಜೆ ಮಾಡಿಬಿಟ್ಟು ಕೆಂಡದ ಮೇಲೆ ಬಂದುಬಿಡ್ತಾರೆ. ಎಷ್ಟು ಬೆಂಕಿ ಅಂದರೆ ರವ ರವ ಅಂತ ಇರುತ್ತೆ, ಆ ಥರ ಇರುತ್ತೆ. ನೋಡಿ ಅವರೇ ಪೂಜೆ ಮಾಡೋದು ಯಾವಾಗ್ಲೂ. ನೋಡಿ ಬಂದುಬಿಟ್ರು ಈಗ ಎಲ್ಲರೂ ಕೆಂಡ ತುಳಿತಾರೆ. ಇವಾಗ ಹರಕೆ ಮಾಡ್ಕೊಂಡಿರೋರು ಇರ್ತಾರೆ, ದೇವ್ರು ಹೊತ್ಕೊಂಡಿರೋರು ಎಲ್ಲರೂ ಬಂದುಬಿಡ್ತಾರೆ. ಯಾವ ಥರ ಇದೆ ಅಂತ ಕೆಂಡ.
ಈ ದೇವ್ರಿಗೆ ನಾನ್ ವೆಜ್ ಆಗಲ್ಲ. ಒಂದು ವಾರ ಮುಂಚೆನೇ ಊರಲ್ಲೆಲ್ಲ ಕೂಗ್ಬಿಡ್ತಾರೆ, ಕೂಗಿರ್ತಾರೆ, ಸಾರು ಹಾಕಿರ್ತಾರೆ. ನಾನ್ ವೆಜ್ ಮಾಡೋಂಗಿಲ್ಲ, ಒಂದು ಮೊಟ್ಟೆನೂ ಮಾಡೋಂಗಿಲ್ಲ, ಹೊರಗಡೆಯಿಂದ ತಿಂದು ಬರೋಂಗಿಲ್ಲ. ಈ ದೇವರಿಗೆ ಬೀರಲಿಂಗೇಶ್ವರ ದೇವರಲ್ವ, ಅದಕ್ಕೋಸ್ಕರ. ನೋಡಿ, ಎಲ್ಲರೂ ಓಡಿ ಓಡಿ ಬರ್ತಾ ಇದ್ದಾರೆ ಕೆಂಡದ ಮೇಲೆ. ಫ್ರೆಂಡ್ಸ್, ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಇದ್ರ ಮುಂದುವರೆದ ಭಾಗ ಇನ್ನೊಂದು ಭಾಗ ಇದೆ. ಇನ್ನೊಂದು ದಿವಸ ಹಾಕ್ತೀನಿ, ನಾಳೆ ಹಾಕ್ತೀನಿ ಅದನ್ನು.